ತುಂಬ ಚೆನ್ನಾಗಿದೆ. ಆ, ವಿಜಯ್ ರಾಘವೇಂದ್ರ ಅವ್ರದ್ದು ಡಿ ಗ್ಲಾಮರೈಸ್ ಲುಕ್ ಸಖತ್ತಾಗಿದೆ. ಬೋಲ್ಡ್ ಡೆಸಿಷನ್ ಈ ಥರ ಕಾಣಿಸ್ಕೊಳ್ಳೋದಕ್ಕೆ. ಮತ್ತು ಫಿಲ್ಮ್ ಫಸ್ಟ್ ಶಾಟಿಂದ ಲಾಸ್ಟ್ ಶಾಟ್ ತನಕನೂ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ ಮೂವಿ. ಮತ್ತು ಫೈಟಿಂಗ್ ಸೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಆ, ಅದೇ ಅನ್ಯಾಚುರಲ್, ನ್ಯಾಚ್ ತುಂಬ ನ್ಯಾಚುರಲ್ ಆಗಿ ಬಂದಿದೆ ಫೈಟಿಂಗ್ ಸೀನ್ಸ್ ಎಲ್ಲನೂ. It's very good movie. ಕನ್ನಡದಲ್ಲಿ ಈ ಥರ ಫಿಲ್ಮ್ ಮಾಡಿರೋದು very nice decision of the producers to do such a film in Kannada.
Thank you.
Sir, cinema ಹೇಗೆ ಅನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಏನ್ ಸರ್?
ಫುಲ್ ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ಕ್ಲೈಮ್ಯಾಕ್ಸ್ ಸರ್, ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಆ, ನಾವು ಅನ್ಕೊಂಡಿರೋ ಥರ ಮೂವಿ ಹೋಗಲ್ಲ, ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ, ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ಆ, ಇವತ್ತು ರೀಸೆಂಟ್ ಆಗಿ ಮೂವಿ ಬರ್ತಾವಲ್ಲ, ಎಲ್ಲ ಮಿಕ್ಸ್ ಅಪ್ ಆಗಿದೆ. ಒಂದ್ ಎರಡು ಮೂರು ಎರಡು ಮೂರು ಮೂವಿಗಳ ಮಿಕ್ಸ್ ಮಾಡಿ ಮಾಡಿ ಮಾಡಿದ್ರ ಮೂವಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಎಂಗೇಜ್ ಆಗಿತ್ತಾ ಸಿನಿಮಾ?
ಹಾ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ನಿಮ್ಗೆ ಹೇಗೆ ಅನಿಸ್ತು?
ನಮಗೂ ತುಂಬಾ ಇಷ್ಟ ಆಯ್ತು. ವಿಜಯ್ ವಿಜಯ ರಾಘವೇಂದ್ರ ಸರ್ ಈ ತರ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಅವ್ರ ಫೇಸ್ಗೆ ಆ ತರ ಲುಕ್ ಸೂಟ್ ಆಗುತ್ತೆ ಅಂತ ಈ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ತುಂಬಾ ಇಷ್ಟ ಆಯ್ತು ನಮ್ಗೆ. ನೀನು ಹೇಳು.
ಅಪ್ಪು, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಯ್ತು.
ಲೈಟ್ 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 ನೀನ್ ಆ ಕಡೆ ಸ್ವಲ್ಪ.
ಆಮೇಲೆ ನನಗೆ ಲೈಕ್ ಆಯ್ತು. ಆದ್ರೂನು ಈ ಜಾಸ್ತಿ ನೋಡ್ಬೇಕಿತ್ತು. ಅದ್ರನ್ನ ಈ ಟೈಮೇ ಎಂಡ್ ಆಯ್ತು. Thank you.
Thank.